ಓಂ ನಮಃ ಶಿವಾಯ. ವೀಕ್ಷಕರೇ, ಸಕಲ ಕಾರ್ಯಜಯದ ಮಂತ್ರದ ಬಗ್ಗೆ ತುಂಬಾ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದೀರಾ, ಧನ್ಯವಾದಗಳು ತಮಗೆಲ್ಲರಿಗೂ. ಮತ್ತು ಆ ಮಂತ್ರವನ್ನ ಆ ಸಕಲ ಕಾರ್ಯಜಯ ಮಂತ್ರದ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾವು ಮಂತ್ರವನ್ನ ಟೈಪ್ ಮಾಡಿ ಹಾಕಲಾಗಿದೆ. ದಯವಿಟ್ಟು ಅಲ್ಲಿ ವೀಕ್ಷಿಸಿ ಮತ್ತು ಬರ್ಕೊಂಡು ನೀವೇ ಧ್ಯಾನ ಮಾಡಿ. ಶುಭವಾಗಲಿ. ಒಂದು ವಿಷಯ. ನಂತರ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಮಾಟ ಮಂತ್ರ ನಿವಾರಣೆಯ ಬಗ್ಗೆ ಒಂದು ವಿಶೇಷ ಮಹಾಹೋಮದ ಬಗ್ಗೆ ತಿಳಿಸ್ತೇನೆ. ಮಾಟ ಮಂತ್ರ ನಿವಾರಣೆಯ ಮಹಾಹೋಮ. ನೀವು ಯಾರಾದ್ರೂ ಶಾಸ್ತ್ರಿಗಳ ಹತ್ರ ಹೋಗ್ಬಿಟ್ರೆ, ಆ ವಿಶೇಷ ಪಂಡಿತರ ಹತ್ರ ಆ ಹೋಮದ ಬಗ್ಗೆ ತಿಳಿಸ್ತಾರೆ. ಆ ಹೋಮದ ಹೆಸರು ಬಂದು ಮನ್ಯು ಸೂಕ್ತ ಹೋಮ. ನೋಡಿ, ಮನ್ಯು ಸೂಕ್ತ ಹೋಮ ಅತ್ಯಂತ ವಿಶೇಷ, ಅತ್ಯಂತ ಶಕ್ತಿಶಾಲಿ, ಅತ್ಯಂತ ಪರಿಣಾಮಕಾರಿ. ಆ ನಾನು ಕೂಡ ಮಾಡಿಸಿದ್ದೇನೆ ಈ ವಿಶೇಷ ಹೋಮವನ್ನ. ಆ ಅದರ ಪರಿಚಯ ತುಂಬಾ ಇದೆ, ಆದ್ದರಿಂದ ತಿಳಿಸ್ತಾ ಇದ್ದೇನೆ. ಯಾರು ಮಾಡಿಸ್ಬೇಕಪ್ಪ ಈ ಈ ಹೋಮವನ್ನಂದ್ರೆ, ಯಾರಿಗ್ ಮಾಟ ಮಂತ್ರ ಅತಿಯಾಗಿದೆ, ಯಾರ ಬದುಕು ನಿಂತ್ಕೊಂಡ್ಬಿಟ್ಟಿದೆ, ಯಾರಿಗೆ ಶತ್ರುಗಳ ಕಾಟ ಹೆಚ್ಚಾಗಿದೆ. ನೋಡಿ, ನಿಮಗೆ ಮಾಟ ಮಂತ್ರ ಆಗಿದೆ, ನಿಮ್ಮ ಮೇಲೆ ವಾಮಾಚಾರ ಪ್ರಯೋಗ ಆಗಿದೆ, ನಿಮ್ಮ ಮೇಲೆ ಭಾನಾಮತಿ ಪ್ರಯೋಗ ಆಗಿದೆ. ನೋಡಿ, ಬೊಂಬೆಗಳನ್ನು ಮಾಡಿ ಏನೊಂದು ಮುಳ್ಳುಗಳನ್ನು ಚುಚ್ಚಿ, ಆ ಸೂಜಿಗಳನ್ನು ಚುಚ್ಚಿ ಏನು ಮಾಟ ಮಂತ್ರ ಮಾಡಿದ್ದಾರೆ. ತುಂಬಾ ವಿಶೇಷವಾಗಿ ಯಾರ್ಯಾರು ಮಾಟ ಮಂತ್ರವನ್ನು ಮಾಡಿದ್ದರೆ ಅತಿ ಪರಿಣಾಮಕಾರಿಯಾಗಿ ಅವರು ಈ ಅವರು ನಿವಾರಣೆಗಾಗಿ, ಈ ಮಾಟ ಮಂತ್ರದ ನಿವಾರಣೆಗಾಗಿ ಈ ಮನ್ಯು ಸೂಕ್ತ ಹೋಮವನ್ನು ಮಾಡಿಸಬಹುದು. ನೋಡಿ ವೀಕ್ಷಕರೇ, ಯಾರು ಆರ್ಥಿಕವಾಗಿ ಚೆನ್ನಾಗಿದ್ದೀರಾ, ಬಲಿಷ್ಠರಾಗಿದ್ದೀರಾ, ಪ್ರಬಲರಾಗಿದ್ದೀರಾ, ನೀವು ಈ ಮನ್ಯು ಸೂಕ್ತ ಹೋಮವನ್ನು ಮಾಡಿಸ ಹಾಗಿದ್ರೆ ಮಾಡಿಸಬಹುದು. ಆದರೆ ನಾವು ಆರ್ಥಿಕವಾಗಿ ಚೆನ್ನಾಗಿಲ್ಲಪ್ಪ, ಬಡತನ ಇದೆ, ನಮ್ಗೆ ಕೆಲ್ಸ ಉದ್ಯೋಗ ಇಲ್ಲ. ಯಾಕಂದ್ರೆ ಯಾವ ಒಂದು ಮಾಟ ಮಂತ್ರ ಯಾವಾಗ ಅತೀ ಪರಿಣಾಮಕಾರಿಯಾಗಿ ಮಾಡಿಸಿರ್ತಾರೆ, ಮೊದಲಾಗೋದೇ ಧನಹಾನಿ. ನಿಮ್ಮ ಬದುಕು ಎಲ್ಲಿಯೂ ಹೋಗೋದಲ್ಲ, ನಿಂತಲ್ಲೇ ನಿಂತ್ಬಿಟ್ಟಿರುತ್ತೆ. ಮತ್ತು ನಿಮಗೆ ಯಾವ ದಾರಿಯು ತೆರೆದುಕೊಳ್ತಾ ಇರಲ್ಲ, ಉದ್ಯೋಗಕ್ಕಾಗ್ಲಿ ಮತ್ತೆ ಆರ್ಥಿಕ ಒಂದು ಇನ್ಕಮ್ ಇನ್ಕಮಿಗೆ ನಿಮಗೆ ವ್ಯವಸ್ಥೆ ಆಗ್ತಾ ಇರಲ್ಲ. ಆದ್ದರಿಂದ ಯಾರಿಗೆ ಅತಿ ಪರಿಣಾಮಕಾರಿಯಾಗಿದೆ, ಇವ್ರಿಗೆ ಯಾರಿಗೆ ಮನ್ಯು ಸೂಕ್ತ ಹೋಮ ಮಾಡ್ಸಕ್ಕಾಗಲ್ಲ, ಅವರು ಮಾಡ್ಸಕ್ ಹೋಗ್ಬೇಡಿ. ನಾನು ಯಾರು ಪ್ರಬಲರಾಗಿದ್ದೀರಾ, ಆರ್ಥಿಕವಾಗಿ ಚೆನ್ನಾಗಿದ್ದೀರಾ, ಅವರು ಮಾತ್ರ ಮಾಡಿಸಿ ಅಂತ ಹೇಳ್ತೇನೆ ಹೊರತು ಆರ್ಥಿಕವಾಗಿ ಚೆನ್ನಾಗಿ ಇಲ್ದವರು ಮಾಡ್ಸಕ್ ಹೋಗ್ಬೇಡಿ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಏನು ಮನೆಯಲ್ಲಿಯೇ ಕೂತು ಏನು ಮಾಡಬಹುದು, ನೀವು ಶತ್ರುಗಳನ್ನು ಹೇಗೆ ನಾಶ ಮಾಡಬಹುದು ಅಂತ ಮುಂದಿನ ದಿನಗಳಲ್ಲಿ ಇದೇ ಯೂಟ್ಯೂಬ್ ಚಾನಲ್ ಜ್ಯೋತಿಷ್ಯ ಜೈ ಹೋ ಯೂಟ್ಯೂಬ್ ಚಾನಲ್ನಲ್ಲೇ ನಾನೇ ತಿಳಿಸ್ತೇನೆ. ಅಲ್ಲಿ ತನಕ ನೀವು ಕಾಯ್ತಾ ಇರ್ಬೇಕು. ಯಾಕಂದ್ರೆ ಒಂದೇ ದಿನಕ್ಕೆ ಯಾವುದನ್ನು ಹೇಳಕ್ಕಾಗಲ್ಲ. ಆ ಕಾಲ ಕೂಡಿ ಬಂದಾಗ ನಾನೇ ತಿಳಿಸ್ತೇನೆ. ಮನ್ಯು ಸೂಕ್ತ ಹೋಮದ ಬಗ್ಗೆ ತಿಳಿಸುವುದಂದ್ರೆ ನಾನು ಹೇಳ್ತೀನಿ ನೋಡಿ, ಯಾರಿಗೆ ಅತಿ ಪರಿಣಾಮಕಾರಿಯಾಗಿರುತ್ತೆ ಮಾಟ ಮಂತ್ರ, ಧನಹಾನಿ, ಮಾನಹಾನಿ, ಪ್ರಾಣಹಾನಿ ಇದೆಲ್ಲ ಆಗ್ತಾ ಇರುತ್ತೆ. ನೋಡ್ಕೋಬಹುದು, ಮಾನಹಾನಿ ಆಗಿ ಆಗಿದೆ ಇಲ್ಲ ಚೆಕ್ ಮಾಡ್ಕೊಳ್ಳಿ. ಯಾರಿಗೆ ಅತಿಯಾಗಿ ವಾಮಾಚಾರ ಪ್ರಯೋಗ ಆಗಿದೆ ಅವ್ರಿಗೆ ಮಾನಹಾನಿ ಖಂಡಿತ. ಅವ್ರಿಗೆ ಮಕ್ಕಳಿಗೆ ಆದಷ್ಟು ಬೇಗ ಮದುವೆ ಆಗ್ತಾರೆ ಅಲ್ಲ, ಅಥವಾ ಸಂತಾನ ಏನಿರ್ತಾರೆ ಅವ್ರ ಮಕ್ಕಳಿಗೆ ಒಳ್ಳೇದಾಗ್ತಾ ಇರಲ್ಲ. ಇದನ್ನೆಲ್ಲ ನೀವು ನೋಡಬಹುದು. ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಕಲಹಗಳಿರ್ತಾವೆ, ಏನು ಬೇಸರ ತುಂಬಿರುತ್ತದೆ, ಜಗಳಗಳು ತುಂಬಿರುತ್ತವೆ. ಹೀಗಿರುವಾಗ ನೋಡಿ, ಇದರ ನಿವಾರಣೆಗೆ ಮನ್ಯು ಸೂಕ್ತ ಹೋಮವನ್ನ ಮನೆಯಲ್ಲೇ ಮಾಡಿಸಿದರೆ ಒಳ್ಳೆಯದು. ಶಾಸ್ತ್ರಿಗಳನ್ನ ಕರೆಸಿ, ನಿಮ್ಮ ಶಾಸ್ತ್ರಿಗಳನ್ನೇ ಕರೆಸಿ, ನಾನೇನು ಬರೋದಿಲ್ಲ ಅಥವಾ ನಾನು ಯಾವ ಶಾಸ್ತ್ರಿಗಳನ್ನು ಕಳಿಸೋದಿಲ್ಲ, ನಿಮ್ಮ ಶಾಸ್ತ್ರಿಗಳ ಹತ್ರವೇ ಮಾಡಿಸ್ಬಿಡಿ. ಇದನ್ನ ಆರ್ಥಿಕವಾಗಿ ಚೆನ್ನಾಗಿದ್ದವರು, ಮತ್ತೆ ಹೇಳ್ತಾ ಇದ್ದೇನೆ, ಈ ಮನ್ಯು ಸೂಕ್ತ ಹೋಮಕ್ಕೆ ಸ್ವಲ್ಪ ಹೆಚ್ಚೇ ಖರ್ಚಾಗ್ತದೆ. ಆ ಖರ್ಚನ್ನು ನೋಡ್ಕೊಂಡು ಅಕಸ್ಮಾತ್ ಯಾವ್ದಾದ್ರು ದೇವಾಲಯದಲ್ಲೂ ಕೂಡ ಮಾಡ್ತಾರೆ ಈ ಈ ಹೋಮಗಳನ್ನ, ಅಲ್ಲಿಯೂ ಕೂಡ ನೀವು ಮಾಡ್ಸೋಕ್ಕಾಗ್ಲಿದ್ರೆ ಹೋಗಿ ಕೂತ್ಕೋಬಹುದು ನೀವು. ಅದರಿಂದಲೂ ಕೂಡ ಪರಿಣಾಮ ಒಳ್ಳೇದೇ ಇರ್ತದೆ. ನೋಡಿ, ಈ ಮನ್ಯು ಸೂಕ್ತ ಹೋಮದ ವಿಶೇಷ ಏನಪ್ಪಾ ಅಂದ್ರೆ ನಾರಾಯಣನ ಹೋಮ ಇದು. ನಾರಾಯಣ, ಶ್ರೀಮನ್ನಾರಾಯಣ ಶ್ರೀನಿವಾಸ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ಈ ಮಾಟ ಮಂತ್ರಗಳನ್ನ ಹೊಡೆದು ಓಡಿಸ್ತಾನೆ. ಲಕ್ಷ್ಮೀ ನಾರಸಿಂಹಸ್ವಾಮಿ ಅಂದ್ರೆ ಉಗ್ರ ಸ್ವರೂಪಿಯಾದ ನಾರಾಯಣನನ್ನ ನೀವು ಪೂಜಿಸಿದ ಹಾಗೆ ಈ ಹೋಮದ ಮೂಲಕ ಆವಾಹನೆ ಮಾಡಿಬಿಟ್ಟು, ಪ್ರಭು ಏನು ಮಾಟ ಮಂತ್ರ ಇದ್ದಾವೆ, ಏನು ದುಷ್ಟ ಶಕ್ತಿಗಳಿದ್ದಾವೆ, ಯಾವ ಆತ್ಮಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಾವೆ, ಅವನ್ನು ಓಡಿಸುವಂತ ಪ್ರಾರ್ಥನೆ ಮಾಡಿದ ಹಾಗೆ ಶ್ರೀ ಲಕ್ಷ್ಮೀ ನಾರಸಿಂಹ ಸ್ವಾಮಿ ಆಶೀರ್ವಾದ ಸಿಕ್ಕರೆ ಯಾವ ಮಾಟ ಮಂತ್ರವು ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ವಿಶೇಷ ವಿಷಯವನ್ನು ತಿಳಿಸಿಬಿಡ್ತೀನಿ ವೀಕ್ಷಕರೇ. ಯಾರು ಈ ಮಾ ಈ ಹೋಮವನ್ನು ಮಾಡಿಸ್ತೀರಾ, ಮನ್ಯು ಸೂಕ್ತ ಹೋಮವನ್ನ, ಆ ಅಲ್ಲಿ ಪೂಜೆ ಮಾಡುವಾಗ ಪೂಜೆ ಮಾಡುವಾಗ ನೀವು ಅಲ್ಲಿ ಹೋಮದ ಪಕ್ಕ ಒಂದು ಒಂದಿಷ್ಟು ಕಾಯಿಗಳನ್ನು, ತೆಂಗಿನಕಾಯಿಗಳನ್ನ, ಎಷ್ಟು ಮಂದಿ ನೀವು ಇದ್ದೀರಾ ಮನೆಯಲ್ಲಿ ಅಷ್ಟು ತೆಂಗಿನಕಾಯಿಗಳನ್ನ ಇಟ್ಟುಬಿಡಿ ಪಕ್ಕದಲ್ಲಿ. ಆ ಹೋಮದ ಶಕ್ತಿಯ ಆವಾಹನೆ ಪ್ರವಾಹ ಆ ಪ್ರವಹಿಸಿರುತ್ತೆ ಆ ಒಂದು ತೆಂಗಿನಕಾಯಿಗಳಲ್ಲಿ ಆಶೀರ್ವಾದ ಸಿಕ್ಕಿರುತ್ತೆ. ಯಾವಾಗ ಹೋಮ ಮುಗಿದ ನಂತರ ಹೋಮ ಮುಗಿದ ನಂತರ ನಿಮ್ಮ ಮನೆಯಿಂದ ಹೊರಗೆ ಬಂದು ಅಥವಾ ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ರೆ ಆ ದೇವಸ್ಥಾನದಿಂದ ಹೊರಗೆ ಬಂದ್ಬಿಟ್ಟು ಆ ತೆಂಗಿನಕಾಯಿಗಳನ್ನ ದೃಷ್ಟಿ ತೆಗೆದುಬಿಟ್ಟು ನೀವೇ ದೃ ನಿಮಗೆ ದೃಷ್ಟಿ ತೆಗೆದ್ಬಿಟ್ಟು ಅವನ್ನು ಜೋರಾಗಿ ಹೊಡೆದು ಬಿಡಬೇಕು. ಶುಭವಾಗಲಿ.